ನಮಸ್ಕಾರ, ನಾನು YouTube channel Magical Media 279 ಇಂದ ರೂಪಶ್ರೀ ಮಾತಾಡ್ತಿರೋದು. ಎಲ್ರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದೀನಿ. ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಓಕೆ, ಸೊ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಕೊನೆ ತನಕ ನೋಡಿ. ಇಷ್ಟ ಆದಲ್ಲಿ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Comments are most welcome. Okay, ಇವತ್ತು ಒಂದು ಕ್ವಿಕ್ ರೀಡಿಂಗ್ ನೋಡೋಣ. ಏನು ಮೆಸೇಜ್, ಏನು like divine message, what is divine message? Okay, okay, one second. Oh, okay, birth. Okay, yes. Universal energy brings you opportunity and possibility. So when God is with you, who can be against you? That's what ಇವಾಗ ಅಷ್ಟೇ ನನಗೆ ನೆನ್ಪು ಬರ್ತಾ ಇರೋದು. ಸೊ when ದೇವರೇ ನಿಮ್ ಜೊತೆ ಇರುವಾಗ ಏನು ಲೈಕ್ ಯೂನಿವರ್ಸಲ್ ಎನರ್ಜಿ ನಿಮ್ಗೋಸ್ಕರ ಹೊಸ ಹೊಸ ಆಪರ್ಚುನಿಟಿ ತರ್ತಾ ಇದೆಯಂತೆ, ಹೊಸ ಹೊಸ ಪಾಸಿಬಿಲಿಟಿ. ನೀವೇನ್ ಅನ್ಕೊಂಡಿರ್ತೀರಾ ಸಾಧ್ಯನೇ ಇಲ್ಲ, ಆಗೋದೇ ಇಲ್ಲ ಅಂತ ಏನಾದ್ರೂ ಅನ್ಕೊಂಡಿದ್ರೆ ಖಂಡಿತ ಅದಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಾರ್ಡು ಥಾರ್ನ್ಸ್, ಮುಳ್ಳುಗಳು. Weathering the challenges ahead will bring in a new and positive future. Okay, ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಓಕೆ, ನಂಬರ್ 31 ಇರ್ಬೋದು, ಇಂಪಾರ್ಟೆಂಟ್ ಇರುತ್ತೆ. ಅಂಡ್ 4, ಬರ್ತ್ ಡೇಟ್ ಫೋರ್ತ್ ಇರ್ಬೋದು. ಓಕೆನಾ? ಇಲ್ಲಿ ಏನಂತಂದ್ರೆ ಲೈಕ್ ಹೊಸ ಆಪರ್ಚುನಿಟಿ ಅಂತೂ ಖಂಡಿತ ಬರ್ತಾ ಇದೆ. ಓಕೆನಾ? ಆದ್ರೆ ಅಷ್ಟೇ ಚಾಲೆಂಜಸ್ ಕೂಡ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಚಾಲೆಂಜಸ್ ಇರುತ್ತೆ, you will have to fight it out. ಅಂದ್ರೆ ನಿಮ್ಮ ಬುದ್ಧಿಶಕ್ತಿ ಮತ್ತೆ ನಿಮ್ಮ ದೃಢತೆಯಿಂದ ಮುನ್ನುಗ್ಗಿ, ಖಂಡಿತ you will come out. Okay, success ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಹೊಸ ಆಪರ್ಚುನಿಟಿ ಬರ್ತಿದೆ. ನೀವೇನಾದ್ರೂ ಅನ್ಕೊಂಡಿದ್ರೆ ಲೈಕ್ ತುಂಬಾ ದಿನ ಆಗೋಯ್ತು, ತುಂಬಾ ಲೈಕ್ ಏನು ಹೊಸ ಆಪರ್ಚುನಿಟಿ ಏನು ಬಂದಿಲ್ಲ, ಅಥವಾ ಇರೋ ಕಡೆನೆ ಸ್ಟಕ್ ಆಗಿದ್ದೀನಿ ಅಂದ್ರೆ ಇರೋ ಕಡೆನೆ ಮುಂದುವರಿಯಕ್ಕೆ ಆಗ್ತಿಲ್ಲ ಜೀವನದಲ್ಲಿ, ಅದದೇ ಪ್ರಾಬ್ಲಮ್ಗಳು, ಅದದೇ ತೊಂದರೆಗಳು, ಅದದೇ ಚಿಂತೆ, ಅದೇ ತರ ನಡೀತಾ ಇದೆ ಅಂತ ಅನ್ನೋದಾದ್ರೆ ಈ ಇಷ್ಟ ತನಕ ಏನಿತ್ತು ಅದು ಚೇಂಜಸ್ ಬರ್ತಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಾರ್ಡ್ ನೋಡೋಣ. One more card please.
ಎರಡು ಬಂತು. Celebration, see moon. Okay, so ಇದು ಹೇಳಲೇಬೇಕು ಇವಾಗ. ಒಂದ್ ಸೆಕೆಂಡ್, ಇಲ್ಲಿ ನೋಡಿ ಸೆಲೆಬ್ರೇಷನ್ ಅಂತ ಬರ್ತದೆ, ನಾ ಹೇಳಿಲ್ವಾ? ಓಕೆ, ಅಂತ celebration. So you are ready to bring new and exciting things into your life. Box ನೋಡಿ, ಆಕ್ಚುಲಿ ಇದು ಬಾಕ್ಸ್ ಓಪನ್ ಮಾಡಿದ್ರೆ ಡಿವೈನ್ ಬಾಕ್ಸ್, ಆಸ್ if ನಿಮ್ಗೆ ಡಿವೈನ್ ಮೋಸ್ಟ್ ಹೈ ನಿಮ್ಗೋಸ್ಕರ ಒಂದು ಡಿವೈನ್ ಗಿಫ್ಟ್ ಕೊಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ಇದ್ರಲ್ಲಿ. ಓಕೆನಾ? ಡೆಫಿನೆಟ್ ಬರ್ತಂತಂದ್ಮೇಲೆ ಹೊಸದೇನೋ ಬರ್ತಾನೆ ಇದೆ 100%. ಬಟ್ ಮುಳ್ಳುಗಳು ಇರುತ್ತೆ, ಇದನ್ನ ತಗೊಳ್ತೀರಾ? ಲೈಕ್ ಹೊಸ ಆಪರ್ಚುನಿಟಿ ಬಂದಾಗ ತಗೊಳ್ಳಬೇಕಾಗತ್ತೆ. ಸ್ವಲ್ಪ ಧೈರ್ಯವಾಗಿ ಮುನ್ನುಗ್ಗಿದ್ರೆ ಸಕ್ಸಸ್ is yours ಅಂತ ಹೇಳ್ತಾ ಇದಾರೆ. ಓಕೆ, ಮೂನ್ ಇನ್ನೊಂದು ಥರ್ಡ್ ಅದ್ರ ಜೊತೆ ಬಂತು. I don't know. Pay attention to your intuition at this time and move ahead confidently. So ಒಂದೊಂದ್ಸಲ ಹೇಳ್ತಾರೆ ಗೊತ್ತಾ, ಅಮಾವಾಸ್ಯೆ ಪೌರ್ಣಮಿ ಹತ್ರ ಬರ್ತಾ ಇದೆ ಅಂತ ಅಂದಾಗ ಏನಾಗುತ್ತೆ, ಲೈಕ್ ನಮ್ಮ ಗ್ರಹಗತಿಗಳು ಸ್ವಲ್ಪ ಚೇಂಜಸ್ ಇರುವಾಗ ನಮ್ಮ ಮೂಡ್ ಕೂಡ, ಮೂಡ್ ಮೇಲೆ ಇಂಪ್ಯಾಕ್ಟ್ ಆಗತ್ತೆ. ಲೈಕ್ ತುಂಬಾ ಬೇಜಾರಾಗ್ಬಿಡುತ್ತೆ ಒಬ್ಬೊಬ್ರಿಗೆ, ತುಂಬಾ ದುಃಖ ಪಡಕ್ ಶುರು ಮಾಡ್ಬಿಡ್ತಾರೆ ವಿನಾಕಾರಣ, ಏನಂತ ಗೊತ್ತಿರಲ್ಲ. ಓಕೆ, ಸೊ ಏನೋ ಬೇಜಾರು, ಏನೋ ಹಿಂಸೆ, ಏನೋ ಒಂದ್ ರೀತಿ ಆತರ ಎಲ್ಲ ಆಗೋ ಚಾನ್ಸಸ್ ಇದೆ. ಸೊ ನೀವು ಅಷ್ಟೊಂದು ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡಿ. ಅಂದ್ರೆ ಯಾಕೆ ಹೀಗಾಗ್ತಿದೆ ಅಂತ ಯೋಚನೆ ಮಾಡೋದ್ ಬೇಡವಂತೆ. ಜಸ್ಟ್ ಮೂವ್ ಕಾನ್ಫಿಡೆಂಟ್ಲಿ, ಅರ್ಥ ಮಾಡ್ಕೊಳ್ಳಿ. ಲೈಕ್ ಅದು ಇದು ಪ್ಲಾನೆಟ್ಸ್ ಚೇಂಜಸ್ ಇರೋದ್ರಿಂದ ಸ್ವಲ್ಪ ನಮ್ಮ ಎಮೋಷನ್ಸ್ ಮೇಲೆ ವರ್ಕ್ ಆಗುತ್ತೆ. Moon is emotions only, right? ಸ್ವಲ್ಪ ಎಮೋಷನ್ಸ್ ಮೇಲೆ ಅದ್ರದ್ದು ಎಫೆಕ್ಟ್ ಇರುತ್ತೆ. ಬಟ್ ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ ಅದ್ರ ಬಗ್ಗೆ ಜಾಸ್ತಿ. ಏನಾದ್ರು ಹೊಸ ಆಪರ್ಚುನಿಟಿ ಬಂದ್ರೆ, ಮೋಸ್ಟ್ಲಿ ಮೂನ್ 21 ನಿಮ್ದು ಡೇಟ್ ಆಫ್ ಬರ್ತ್ ಇರ್ಬೋದು. ಸೊ ಮೋಸ್ಟ್ಲಿ 21st ಆ ತರ ಆದ್ಮೇಲೂ ನಿಮ್ಗೆ ಚಾನ್ಸಸ್ ಬರ್ಬೋದು. Like after this moon cycle ಆದ್ಮೇಲೆ ನಿಮ್ಗೆ ಹೊಸ ಆಪರ್ಚುನಿಟಿ ಬರ್ಬೋದು ಅಂತ ಹೇಳ್ತಾ ಇದಾರೆ. ಓಕೆ, ಸೊ ಫರ್ದರ್ ನೋಡೋಣ ಇನ್ನೇನಿದೆ ಅಂತ, ಇನ್ನೇನ್ ಡಿವೈನ್ ಗೈಡೆನ್ಸ್ ಇನ್ನೇನಿದೆ ನೋಡೋಣ.
Oh, this is a bit. Someone is in the middle. Someone is trying to sabotage this. Oh, see this? So, well, ಇದು ಪಿಕ್ಚರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ರೈಟ್? ನನ್ಗಿಲ್ಲಿ ಏನ್ ಕಾಣ್ತಾ ಇದೆ ಹೇಳ್ತೀನಿ. ಓಕೆ, ಥರ್ಡ್ ಪಾರ್ಟಿ ತರ ಇದೆ ಇದು, ಅಥವಾ ಥರ್ಡ್ ಪಾರ್ಟಿ ಅಂದ್ರೆ ಯಾರು ಇರ್ಬೋದು. ಓಕೆ, ಅಂತೂ ಮೂನ್ ಫೇಸ್ ಅಂತ ಬಂತು ನೋಡಿ. ಮೂನ್ ಫೇಸ್ ಅಮಾವಾಸ್ಯೆ ಏನೋ ತೊಂದ್ರೆ ಮಾಡೋ ತರ ಕಾಣ್ತಾ ಇದೆ. ಓಕೆ, ಒಂದು ಟ್ಯಾರೋ ಕಾರ್ಡ್ ತೆಗಿತೀನಿ, ಇದೇನು ಅಂತ ಸ್ವಲ್ಪ ಕ್ಲಿಯರ್ ಮೆಸೇಜ್ ಬೇಕು ಅದಕ್ಕೋಸ್ಕರ. Guides, please give me guidance. What is this? Who is this someone? Please give me guidance. I want 3 cards. Okay. Okay. Oh. Okay. So, ನೋಡಿ, Six of Swords, Hermit, major card ಇದು, major arcana, and Five of Wands. Okay, so ಇಲ್ಲಿ ಏನಂತಂದ್ರೆ ಸಮ್ವನ್ ಎಲ್ಸ್ ಅಂತಂದ್ರೆ ನಿಮ್ಮ ಫ್ಯಾಮಿಲಿಲೇನೆ, ಓಕೆನಾ? This is someone in your family. ನಿಮ್ಗೆ ಗೊತ್ತಾಗುತ್ತೆ ಎಲ್ಲಿ ಪ್ರಾಬ್ಲಮ್ ಏನ್ ನಡೀತಿದೆ ಅಂತ. ಬಟ್ ಈ ಮೂನ್ ಸೈಕಲ್ ಅಲ್ಲಿ ಯಾರೋ ತೊಂದರೆ ಮಾಡೋಕ್ ಹೋಗ್ತಾ ಇದ್ದಾರೆ, ಓಕೆನಾ? ಸೊ ತೊಂದರೆ ಮಾಡೋರಿದ್ದಾರೆ, ಪ್ರೊಟೆಕ್ಷನ್ ತಗೊಳ್ಳಿ. ನೀವ್ ಮಾಡಿರೋ ನಿಮ್ಮ ಒಳ್ಳೆತನ, ಓಕೆ, ನಿಮ್ಮನ್ನ ಕಾಪಾಡುತ್ತೆ, ನಿಮ್ಮನ್ನ ಈ ತೊಂದರೆಯಿಂದ ಖಂಡಿತ ಪಾರ್ ಮಾಡತ್ತೆ, ಆಯ್ತಾ? ಯಾರು ಏನು ತೊಂದರೆ ಮಾಡಕ್ ಆಗಲ್ಲ, ಧೈರ್ಯವಾಗಿರಿ. ಈ ಅವ್ರಿಗೆ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ನಿಮ್ಗೆ ಈ ತರ ಸ್ಯಾಬೋಟೇಜ್ ಮಾಡ್ಬೇಕಂತ ಇದ್ದಾರೆ ಅಂತ ಹೇಳ್ದೆ ಅಲ್ಲ. This is the someone is trying to sabotage this ಅಂತ. ಸೊ ನಿಮಗ್ ಬರ್ತಿರೋ ಒಳ್ಳೆ ಅವಕಾಶಗಳಾಗ್ಲಿ ಅಥವಾ ನಿಮ್ಮ ಒಳ್ಳೆತನನ ಅವ್ರಿಗೆ ಸಹಿಸಕ್ ಆಗ್ತಾ ಇಲ್ಲ. ಓಕೆ, ಸೊ ಈ ತರ ಜಗಳ ಕದನ ಈ ತರ ಎಲ್ಲ ಏನೋ ಮಾಡಿ ಏನೋ ಒಂದು ನಿಮ್ ಮೇಲೆ ದ್ವೇಷ ಅಷ್ಟೇ. ಓಕೆ, ದ್ವೇಷದಿಂದ ಇದು ಏನೋ ಮಾಡ್ತಾ ಇರೋದು. ಸೊ ಓಕೆ, ಬಟ್ ನೀವು ನಂಬಿರೋ ದೇವರು ನಿಮ್ನ ಸೇಫ್ ಆಗಿ ನೋಡಿ ಇಲ್ಲಿ ಈ ತೊಂದರೆಯಿಂದ ಸೇಫ್ ಆಗಿ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದಾರೆ, ಆಯ್ತಾ? Nothing to worry. ನಿಮ್ಮ ಒಳ್ಳೆತನ ನಿಮ್ಮನ್ನ ಕಾಪಾಡುತ್ತೆ, ಜೊತೆಗೆ ನಿಮ್ಮ ದೈವ ಭಕ್ತಿ, ನೀವು ನಂಬಿರೋ ದೇವರು ನಿಮ್ಮನ್ನ ಸೇಫ್ ಆಗಿ ಈ ತೊಂದರೆಯಿಂದ ಪಾರ್ ಮಾಡುತ್ತೆ. ನಿಮ್ಗೆ ಅದ್ರ ಬಗ್ಗೆ ಏನ್ ಆಗ್ತಿದೆ ಅಂತಾನೂ ಗೊತ್ತಾಗೋದಿಲ್ಲ, ಆ ತರ ನಿಮ್ಮನ್ನ ಕರ್ಕೊಂಡ್ ಪಾರ್ ಮಾಡತ್ತೆ, ಆಯ್ತಾ? Don't worry. But ಯಾರೋ ಈ ತರ ಮಾಡೋರಿದ್ದಾರೆ, ಸಮನ್ ಎಲ್ಸ್ ಅಂತ ವೆರಿ ಕ್ಲಿಯರ್ ಆಗಿ ಬಂದಿದೆ. ಓಕೆ, ಯಾರೋ ನಿಮ್ಮ ದ್ವೇಷದಿಂದ ಇದ್ದಾರೆ, ದ್ವೇಷ ಇದೆ, ಭಯಂಕರ ದ್ವೇಷ ಇದೆ. ಇದು ಎಲ್ಲಿಯಾದ್ರೂ ಇರ್ಬೋದು. Okay, let me see one more card. ಇದು ಯಾರು ಅಂತ ನೋಡೋಣ, ಒಂದ್ ನಿಮಿಷ. Spirit, please guide, who is this? Is this? Oh, okay. Okay. ಇದು ನೋಡಿ ಲವರ್ಸ್ ಕಾರ್ಡ್ ಇದು. ಸೊ ಇದು ಫ್ಯಾಮಿಲಿಯವರೇನೆ, ಫೈನ್. ಸೊ ನಿಮ್ಮ ಫ್ಯಾಮಿಲಿ, ನಿಮ್ಮ ಖುಷಿ, ನೀವು ನಿಮ್ ಫ್ಯಾಮಿಲಿನಲ್ಲಿ ನೀವು ಯಾವ ತರ ಖುಷಿಯಾಗಿದ್ದೀರಾ, ಚೆನ್ನಾಗಿದ್ದೀರಾ. This is married couple, right? Lovers card, this is married couple. So ನಿಮ್ಮ ಮೇಲೆ ಹಗೆ ಸಾಧಿಸೋದಿಕ್ಕೆ ಇದ್ ಮಾಡ್ತಾ ಇದಾರೆ. ಅಂದ್ರೆ ನಿಮ್ಗೆ ಕನ್ಫ್ಯೂಷನ್ ತರ್ಸೋದು, ಅಥವಾ ನಿಮ್ಗೆ ಅಥವಾ ನಿಮ್ಮ ಪಾರ್ಟ್ನರ್ಗೆ ಏನೋ ಹೇಳಿ ಮಾಡಿ ಇಲ್ಲದ್ ಮಾಡಿ ತೊಂದರೆ ಮಾಡ್ತಾ ಇದ್ದಾರೆ. ಓಕೆನಾ? ಸೊ ಅದನ್ನ ನಂಬ್ತಾನೂ ಇದ್ದಾರೆ. ಲೈಕ್ ಅದು ಅವ್ರ ತಪ್ಪು ಅಂತಾನೂ ಹೇಳಕ್ಕಾಗಲ್ಲ, ಯಾಕೆಂದ್ರೆ ಇದೆಲ್ಲ ಈ ಮೂನ್ ಸೈಕಲ್ ಅಂತ ಬಂದಿರೋದ್ರಿಂದ ನಿಮ್ಗೆ ಗೊತ್ತು ನಾನು ಏನ್ ಹೇಳ್ತಾ ಇದ್ದೀನಿ ಅಂತ. So this is very particularly ಇದು ಆಕ್ಷನ್ ತಗೊಂಡಿದ್ದಾರೆ. ಓಕೆನಾ? ಏನು ಏಸ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ this is some magical thing ಅಷ್ಟೇನೆ. It's going on, okay, not in a good way. Okay, so some evil lie, some negative ಇದನ್ನ ಇಂಟೆನ್ಷನ್ಸ್ ಇಂದ ಈ ತರ ಏನೋ ತೊಂದರೆ ಮಾಡ್ತಾ ಇದ್ದಾರೆ. ನಿಮ್ಮ ಫ್ಯಾಮಿಲಿ, ನಿಮ್ಮ ಖುಷಿ, ನಿಮ್ಮ ಇದು ನೋಡಿ ಈ ತರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. So it's from family only ಅಂತಾನು ತೋರಿಸ್ತಾ ಇದ್ದಾರೆ. Okay, so what else? ನಿಮ್ ಗೈಡೆನ್ಸ್ ಸ್ಪಿರಿಟ್.
<laughs> Okay, see, they will be back ಕಾಣತ್ತಾ? They will be back ಅಂತ ಹೇಳ್ತಾ ಇದಾರೆ. ಅಂದ್ರೆ expect to hear from them soon. ಯಾರ್ ನಿಮ್ಗೆಲ್ಲ ತೊಂದರೆ ಮಾಡಿದ್ರು, ಓಕೆ, ತೊಂದರೆ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ರು ಇಷ್ಟು ದಿವಸ, ಇಷ್ಟು ವರ್ಷ, ಎಷ್ಟು ವರ್ಷ, ಮೇ ಬಿ ಒಂದು ಇಲ್ಲಿ 7 ಅಂತ ಬರ್ತಾ ಇದೆ, ಮೇ ಬಿ ಒಂದು 5 6 ಮೇ ಬಿ 7 ಇಯರ್ಸ್ ಇಂದನೂ ಇರ್ಬೋದು ಅಥವಾ ಅದು ಜಾಸ್ತಿನೂ ಇರ್ಬೋದು. ಈ ತರ ಕನ್ಫ್ಯೂಷನ್ ನಿಮ್ಮಲ್ಲಿ, ನಿಮ್ಮ ಫ್ಯಾಮಿಲಿನಲ್ಲಿ ಜಗಳ ಕದನ ತರ್ಸೋದು. ಏನಕ್ಕೆ ಈ ಜಗಳ ಕದನ ಏನಂತಂದ್ರೆ ನಿಮ್ಮ ಪಾರ್ಟ್ನರ್ ಜೊತೆ, ಓಕೆ, ಏನ್ ತೊಂದ್ರೆ ಮಾಡೋದು ಎಲ್ಲ ಮಾಡ್ತಾ ಇದ್ರು. ಸೊ ಅದು ಈ ಮೂನ್ ಸೈಕಲ್ಗೆ ಎಂಡ್ ಆಗುತ್ತೆ. Okay, just dear guide, dear angels, please return this to the senders. Return it. Thank you. So ಅವರು ಸ್ವಲ್ಪ ಗೊತ್ತಾಗತ್ತಲ್ಲ, ಫೇಲ್ ಆಗುತ್ತೆ, 1000% ಫೇಲ್ ಆಗುತ್ತೆ. ಓಕೆ, this is return ಆಗುತ್ತೆ ಅಂಡ್ ಮತ್ತೆ ಬರ್ತಾರೆ ಅವರು. Like expect to hear from them soon. ಆದಷ್ಟು ಬೇಗ ವಾಪಸ್ ನಿಮ್ಮ ಹತ್ರ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಯಾವ ತರ ಬರ್ತಾರೆ ಆಮೇಲೆ ಅವ್ರನ್ನ ನೀವು ಎಕ್ಸ್ಕ್ಯೂಸ್ ಮಾಡ್ತೀರಾ ಅಥವಾ ಏನ್ ನೆಕ್ಸ್ಟ್ ಅದು ಗೊತ್ತಿಲ್ಲ, ನಿಮಗ್ ಬಿಟ್ಟಿದ್ದು. <laughs> ಬರ್ತಾರೆ. ಓಕೆ, ಇನ್ನೊಂದ್ ಕಾರ್ಡ್ ನೋಡೋಣ ಇರಿ, ಏನ್ ನೆಕ್ಸ್ಟ್ ಏನು ಅಂತ. ಓಕೆ, ಓಕೆ, ಇದೆಲ್ಲ ಚೇಂಜಸ್ ಬರತ್ತೆ ಲೈಫ್ ಅಲ್ಲಿ. ಡೇಟ್ ನೈಟ್ ಅಂತ ಬರ್ತಾ ಇದೆ. Okay, so get ready to be wined and dined. Okay, so ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಯಾರ್ ಏನೇ ತೊಂದರೆ ಮಾಡಕ್ ಬಂದ್ರು it will just return back, it will get return. Okay, ಹೋಗುತ್ತೆ, ವಾಪಸ್ ಹೋಗುತ್ತೆ. ಅಂಡ್ ನೀವು ನಿಮ್ಮ ಫ್ಯಾಮಿಲಿಗೆ ಯಾರು ಏನೂ ತೊಂದರೆ ಮಾಡಕ್ ಆಗಲ್ಲ, ಸಾಧ್ಯ ಇಲ್ಲ. ಓಕೆ, ಯಾಕೆ ಅಂತಂದ್ರೆ ಅಲ್ಲಿ ತೋರ್ಸ್ಬಿಟ್ಟಿದ್ದಾರೆ, ಅದರಿಂದ ನಾನು ಆ ಬೇಸ್ ಮೇಲೆ ಹೇಳ್ತಾ ಇರೋದು. ನಿಮ್ಮ ಒಳ್ಳೆ ಏನು ಒಳ್ಳೆತನದಿಂದ ನಿಮ್ಮನ್ನ ಪಾರ್ ಮಾಡ್ತಾರಂತೆ. ದೇವ್ರು ಹೇಳ್ತಾ ಇರೋದು, ನಾನಲ್ಲ ಹೇಳ್ತಾ ಇರೋದು ಇದನ್ನ. ಸೊ ತೋರಿಸ್ತಾ ಇದಾರೆ, ಏನ್ ಕಾರ್ಡ್ ತೋರಿಸ್ತಿದಾರೆ ಅದನ್ನ ಹೇಳ್ತಾ ಇದೀನಿ. ಸೊ ನಿಮ್ಮನ್ನ ಪಾರ್ ಮಾಡಿಸ್ತಾರೆ, ಆಯ್ತಾ? ನೀವು ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡಿ. ಯಾತಕ್ಕೆ ಅಂದ್ರೆ ಜಸ್ಟ್ ಒಂದ್ ನಾಲೆಡ್ಜ್ ಇರ್ಲಿ, ನಿಮ್ಗೊಂದು ಅದ್ರ ಬಗ್ಗೆ ತಿಳುವಳಿಕೆ ಇರ್ಲಿ, ಈ ತರ ಮಾಡ್ತಿದ್ದಾರೆ ಅಂತ ತಿಳುವಳಿಕೆ ಇರ್ಲಿ ಅಂತ ಹೇಳ್ತಾ ಇದಾರೆ ಅಷ್ಟೇ. ಓಕೆನಾ? ಒಂದ್ ಕಾರ್ಡ್ ನೋಡೋಣ ಇರಿ.
ಓ, ಎರಡು ಬಂತು, ಎರಡು ಕಾರ್ಡ್ ಬಂತು. Inner power, oh my goodness, faith, faith, inner power. Okay, ಒಂದ್ ನಿಮಿಷ ಓದೋಣ. Inner power, give me the courage and the power to do what must be done. So ಮಾಡ್ಬಾರ್ದು ಕೆಟ್ಟದು, ಅದನ್ನ ಪ್ರತಿ ಸಲ ಬಾರಿ ಬಾರಿ ಹೇಳ್ತಿರ್ತೀನಿ ನಾನು. ಒಳ್ಳೇದ್ ಮಾಡಕ್ಕಾದ್ರೆ ಮಾಡಿ, ಕೆಟ್ಟದ್ ಮಾಡಕ್ ಹೋಗ್ಬೇಡಿ ಅಂತ. ಬಟ್ ಏನು ಮಾಡಕ್ಕಾಗಲ್ಲ. ಆ ದ್ವೇಷ, ಆ ಜೆಲಸಿನೆಸ್ ಅನ್ನೋದ್ ಬಂದ್ಬಿಟ್ರೆ ಏನು ಮಾಡಕ್, ಎಲ್ಲಿ ತನಕ ಬೇಕಂದ್ರೂ ಲೆವೆಲ್ಗೆ ಹೋಗ್ತಾರೆ. ಅದಕ್ಕೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ. ಸೊ ಇನ್ನರ್ ಪವರ್, ನಿಮ್ಮ ಇನ್ನರ್ ಪವರ್ ಏನಿದೆ, ಧೈರ್ಯವಾಗಿರಿ ಅಷ್ಟೇನೇನೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? Plus faith, faith, miraculously, amazingly, everything I need always come. Love is opening me to receive beyond anything I imagine. ನೋಡಿ, ನನ್ಗಿಲ್ಲಿ ಕಾಣ್ತಾ ಇರೋದು, ಓಕೆ, ಫೇತ್. ಇಷ್ಟು ಒಳ್ಳೆ ಎನರ್ಜಿ ಬರ್ತಾ ಇದೆ ಅಂತಂದ್ರೆ, ನೀವು ಎಷ್ಟು ನಿಮ್ಮನ್ನ ಯಾರು ದ್ವೇಷಿಸಿದ್ರು ಕೂಡ ನೀವು ವಾಪಸ್ ದ್ವೇಷ ಕೊಡೋದಿಲ್ಲ. ಲೈಕ್ ಯಾರ್ ಏನ್ ನಿಮ್ಮ ಒಳ್ಳೆತನ ನೀವು ಕಾಪಾಡ್ಕೊಂಡ್ ಬಂದಿದ್ದೀರಾ, ಆಯ್ತಾ? ಯಾರಿಗೂನುವೆ ನೀವು ಕೆಟ್ಟದು ಬಯಸೋದಿಲ್ಲ. ನೀವು ನಿಮಗ್ ಗೊತ್ತಿದ್ರು ಈ ತರ ಇಂಥವ್ರು ಕೆಟ್ಟದ್ ಮಾಡ್ತಾ ಇದಾರೆ ಅಂತ ಗೊತ್ತಿದ್ರು ಕೂಡ ನೀವು ಅವ್ರಿಗೆ ಕೆಟ್ಟದ್ ಬಯಸಿಲ್ಲ, ಅದನ್ನೇ ಹೇಳ್ತಾ ಇದಾರೆ. ಓಕೆ, ನೀವು ಕೆಟ್ಟದ್ ಬಯಸಿಲ್ಲ, ಅವ್ರಿಗೆ ಕೆಟ್ಟದ್ ಆಗ್ಬೇಕು ಅಂತಾನು ಇವ್ ಮನ್ಸಲ್ಲೂ ಯೋಚನೆ ಮಾಡಿಲ್ಲ ನೀವು, ಸರಿನಾ? ಅಂಡ್ ಅಂತದ್ರಲ್ಲಿ ಅಷ್ಟು ಪ್ರೀತಿ ವಿಶ್ವಾಸದಿಂದ ಇರೋರು ನಿಮ್ಗೂನು ಈ ತರ ಮಾಡ್ತಾ ಇದಾರೆ ಅಂತಂದ್ರೆ ಅದು ಅವ್ರ ಹಣೆ ಬರ ಅಲ್ವಾ? ನೀವು ಜಸ್ಟ್ ನೀವು ಅವ್ರಿಗೆ ಫರ್ಗಿವ್ ಮಾಡಿ ಬಿಡಿ. ಓಕೆ, ಮಿಕ್ಕಿದ್ ಏನಿದ್ರೂನುವೆ ದೇವ್ರು ನೋಡ್ಕೋತೀನಿ. ಅವ್ರು ಹೇಳಿ ತೋರ್ಸಿದ್ರಲ್ಲ ಅಲ್ಲಿ ಎಷ್ಟು ಕ್ಲಿಯರ್ ಆಗಿ, ನಿಂಗ್ ಯಾಕೆ ನಾನ್ ಇದೀನಿ, ನಾನ್ ಕರ್ಕೊಂಡು ಹೋಗ್ತೀನಿ, ಪಾರ್ ಮಾಡ್ತೀನಿ ನಿನ್ನ ಎಲ್ಲದ್ರಿಂದ, ನಿಂಗ್ ಅದ್ರದ್ ಭಣಕ್ ತಕ್ಕ ನಿನ್ಗ್ ಅದ್ರದ್ ಏನನ್ನೋದು ನಿಂಗ್ ಗೊತ್ತಾಗೋದಿಲ್ಲ, ಆ ತರ ನಿನ್ನ ಪಾರ್ ಮಾಡ್ಕೊಂಡ್ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ, ಆಯ್ತಾ? ಅಷ್ಟು ಮಿರಾಕ್ಯುಲಸ್ಲಿ, ಅಮೇಸಿಂಗ್ಲಿ, ನಾನಿದು ಇಲ್ಲಿರೋದನ್ನ ಓದ್ತಾ ಇದ್ದೀನಿ, ಆಯ್ತಾ? ಇಲ್ಲಿರೋದನ್ನೇ ಓದ್ತಾ ಇರೋದು ನಾನು. So miraculously, amazingly, everything I need always comes. So ಈ ತರ ನೀವು ಜಸ್ಟ್ ಒಂದು ನಂಬಿಕೆ ಇಡಿ ಅಷ್ಟೇ ದೇವ್ರ ಮೇಲೆ. ಲೈಕ್ ಯಾರ್ ಏನೇ ತೊಂದರೆ ಮಾಡ್ತಾ ಇದ್ರು ಏನೂ ನನ್ ಹತ್ರಕ್ಕೂ ಬರೋದಿಲ್ಲ. ಯಾಕೆಂತಂದ್ರೆ miraculously, amazingly, everything I need always comes. Love is opening me to receive beyond anything I imagine. ಅಷ್ಟೇ, ಪ್ರೀತಿ ವಿಶ್ವಾಸದಿಂದ ಇರ್ಬೇಕು ಜನಗಳ ಹತ್ರ. ಅದನ್ನ ತಪ್ಪಾಗಿ ತಿಳ್ಕೊಂಡು ಅಂದ್ರೆ ಅದನ್ನೂ ದ್ವೇಷ ಮಾಡಿ, ಲೈಕ್ ಅದನ್ನ ನೀವ್ ಹೆಂಗ್ ನಗ್ತಾ ಇದ್ದೀರಾ, ನೀವ್ ಹೆಂಗ್ ಖುಷಿಯಾಗಿದ್ದೀರಾ, ನೀವ್ ಹೆಂಗೆ, ಇಷ್ಟು ಕಷ್ಟ ತೊಂದರೆಗಳಿದ್ರು ಕೂಡ ನೀವ್ ಹೇಗೆ ನಗ್ತಾ ಇರಕ್ ಸಾಧ್ಯ? ಅದಕ್ಕೇನಂತಂದ್ರೆ, ಓಕೆ ನೀನ್ ನಗ್ತಾ ಇದೀಯಾ, ನಿನ್ನ ನಗು ನಾನ್ ಸ್ಟಾಪ್ ಮಾಡ್ತೀನಿ, ಲೈಕ್ ಆ ತರ ಎನರ್ಜಿ ನನಗ್ ಬರ್ತಾ ಇರೋದು ಇಲ್ಲಿ. ಬಟ್ ಏನಿಲ್ಲ, ನೀನ್ ನಂಬಿಕೆ ಇಟ್ಟಿರೋ ದೇವ್ರು ನಿಮ್ಮನ್ನ ಖಂಡಿತ ಕಾಪಾಡ್ತಾನೆ. ನಿಮ್ಗೆ ಅದ್ರದ್ದು ಏನ್ ನಡೀತಿದೆ ಅನ್ನೋದು ಗೊತ್ತಾಗೋದಿಲ್ಲ, ಆ ತರ ನಿಮ್ಮನ್ನ ಪಾರ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಧೈರ್ಯವಾಗಿರಿ ಅಂತ ಹೇಳ್ತಾ ಇದಾರೆ. ತುಂಬಾ ಹೆವಿ ಆದ್ರೆ ಇದು ವೆರಿ ಆತರ ಎಲ್ಲ ಯೋಚನೆನೂ ಮಾಡ್ಬಾರ್ದು, ಬಟ್ ಏನ್ ಮಾಡಕ್ಕಾಗಲ್ಲ. ಎಲ್ಲಾರೂನು ಐದು ಬೆರಳು ಒಂದೇ ತರ ಇರಲ್ಲ ಅಲ್ವಾ, ಒಬ್ಬೊಬ್ರು ಒಂದೊಂದ್ ತರ ಇರ್ತಾರೆ. ನಾವ್ ಹೇಳೋದು ಹೇಳೋದು ಅಷ್ಟೇ. ಇದು ರೀಡಿಂಗ್ ಇಂದ ಯಾರಿಗಾದ್ರೂ ಸ್ವಲ್ಪ ಹೆಲ್ಪ್ ಆಯ್ತು ಅಂತಂದ್ರೆ ಅಷ್ಟೇ ಸಮಾಧಾನ. ಲೈಕ್ ಅದಕ್ಕೋಸ್ಕರ ಏನು ಯೋಚನೆ ಮಾಡ್ಬೇಡಿ. ಸೊ ಸಮಥಿಂಗ್ ಏನೋ ನಡೀತಾ ಇರುತ್ತೆ ನಮ್ಮ ಬಿಹೈಂಡ್ ಅವರ್ ಬ್ಯಾಕ್ ಅಂತಾರಲ್ಲ, ಆತರ ಏನೋ ಮಾಡ್ತಾ ಇರ್ತಾರೆ, ಏನೋ ಮಾತಾಡ್ತಾನೂ ಇರ್ಬೋದು. ನೀವ್ ಯಾಕೆ ಯೋಚನೆ ಮಾಡ್ತೀರಾ? ನೀವ್ ಏನ್ ಮಾತಾಡ್ ಅಬಂಡೆನ್ಸ್, ಅಬಂಡೆನ್ಸ್ ನೋಡಿ, ಓಕೆನಾ? ಏಂಜಲ್ ಇದು. Okay, I want one more card. Be assertive. ನಿಮಗೆ ಏನ್ ಬೇಕು, ನೀನ್ ಏನ್ ಮಾಡ್ಬೇಕು, ನಿಮ್ಗೆ ಅದನ್ನೇ ಹೇಳ್ತಾ ಇರೋದು. ನಿಮ್ಮ ಗುರಿ ಏನು ಲೈಫಲ್ಲಿ, ನಿಮ್ಮ ಗುರಿ ಬಗ್ಗೆ ನೀವು ಗಮನ ಕೊಡಿ ಅಷ್ಟೇ. ಅವ್ರು ಏನ್ ಮಾಡ್ತಿದಾರೆ ನೀ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತಿದ್ದಾರೆ. ಯಾಕಂದ್ರೆ ಅದನ್ನ ನೋಡ್ಕೊಳಕ್ ನಾನಿದೀನಿ, ಅವ್ರಿದ್ದಾರೆ ದೊಡ್ಡವರು ಮೇಲ್ ಕೂತಿದ್ದಾರೆ, ನೋಡ್ತಾ ಇದ್ದಾರೆ, ಆಯ್ತಾ? ನಾನಿದ್ದೀನಿ, ನೀನ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಆಯ್ತಾ ಅಂತ ಹೇಳ್ತಾ ಇದ್ದಾರೆ. Be assertive, be strong, be firm ಅಷ್ಟೇ. Okay, nothing will even come near me, nothing will touch me ಅಂತ ಧೈರ್ಯವಾಗಿರಿ. ಅಬಂಡೆನ್ಸ್ ನಿಮ್ದೆ. ಓಕೆ, ಅಂಡ್ ಹೊಸ ಆಪರ್ಚುನಿಟಿ ಖಂಡಿತ ಬರ್ತಾ ಇದೆ. ಹೇಳಿದ್ರಲ್ಲ ಶುರುಲೇನೆ ಸೆಲೆಬ್ರೇಷನ್ ಇದೆ, ಹೊಸ ಆಪರ್ಚುನಿಟಿ ಬರುತ್ತೆ, ಎಲ್ಲ ಇದೆ. Okay, okay, this is very nice actually. ಇವಾಗ ಸ್ವಲ್ಪ ತುಂಬಾ ಹೆವಿ ಆಯ್ತು ಅವಾಗ ಎನರ್ಜಿ. ಏನು ತುಂಬಾ ತೊಂದರೆ ಮಾಡೋದಕ್ಕೇನೆ ಪ್ರಯತ್ನ ಮಾಡ್ತಾ ಇದ್ದಾರೆ. That much issue ಇದು. When in trouble, ask for help. The necessary help will come to you. Ask for God's grace and help ಅಂತ ಬರ್ತಾ ಇದೆ. ಶ್ರೀಕೃಷ್ಣ ಪರಮಾತ್ಮನ ಕಾರ್ಡ್ ಇದು, ಡೆಕ್. ಸೊ ದೇವ್ರು ಇರುವಾಗ ಯಾಕೆ ಯೋಚನೆ ಮಾಡ್ತೀರಾ? ತುಂಬಾ ಇಮೋಷನಲ್ ಆಗ್ತಾ ಇದೆ ಇದು ರಿಯಲಿ. ಏನಾದ್ರೂ ಏನ್ ಗೊತ್ತಾ, ಒಳ್ಳೇದ್ ಮಾಡಕ್ಕಾದ್ರೆ ಮಾಡ್ಬೇಕು ಜನಗಳಿಗೆ, ಕೆಟ್ಟದ್ ಮಾಡ್ಬಾರ್ದು ಅಂತ ಹೇಳ್ತೀವಿ. ಬಟ್ Your call will be answered. You and your prayers never are never unheard. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇದು ಕೃಷ್ಣ ಡೆಕ್ ಇದು. ಸೊ ಈ ತರ ಹೇಳ್ತಾ ಇದಾರೆ, ನಿಂಗೆ ಯಾವಾಗ ತೊಂದ್ರೆ ಬಂದ್ರುನುವೆ ಕೃಷ್ಣ ಅಂದ್ರೆ ಸಾಕು, ಬರೋದಿಲ್ವಾ ಹೆಲ್ಪ್ಗೆ ಅಂತ ಹೇಳ್ತಾ ಇದ್ದಾರೆ. <laughs> ಅದನ್ನ I am becoming emotional actually. ಇಲ್ಲ, ಅವ್ರಿಗೆ ನಿಮ್ಮನ್ನು ಕಡೆಗಾಣಿಸಿಲ್ಲ, ನಿನ್ನ ಪ್ರೇಯರ್ನು ಕಡೆಗಾಣಿಸಿಲ್ಲ ನಾನು, ನಿನ್ನ ಕಾಲ್ ಏನಿದೆ will be answered ಅಂತ ಹೇಳ್ತಾ ಇದ್ದಾರೆ. ನಾ ಹೇಳ್ದೆ ಗೊತ್ತಾ, ಯಾರು ಏನ್ ಮಾಡಿದ್ದಾರೆ ರಿಟರ್ನ್ ಆಗ್ಲಿ ಅಂತ ನಾನು ಇದು ಮಾಡಿ ಆಯ್ತು. ಕಾಲ್ will be answered ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕಿಂತ ಕನ್ಫರ್ಮೇಶನ್ ಏನ್ ಹೇಳಕ್ ಸಾಧ್ಯ ಹೇಳಿ? ಮಾಡ್ಬಾರ್ದು ತಪ್ಪು ಅಂದ್ರೂ ಕೇಳಲ್ಲ, ಮಾಡ್ತಾರೆ. ಏನ್ ಮಾಡ್ತೀರಾ? ಓ, ಆದ್ಯ Kali. Okay, okay. Your life will be full of light and happiness. Thank you ಮಾ, thank you. So your life will be full of happiness ಅಂತಿದ್ದಾರೆ, ಲೈಟ್ ಅಂಡ್ ಹ್ಯಾಪಿನೆಸ್ ಅಂತ. ಓಕೆ, ಮಾಡೋಣ. ಇದು ಕಾಳಿ, ಮಾ Kali. Okay. In the face of darkness, find the transformative power of Goddess Kali and embrace the changes that lead to growth and renewal. ಇದಕ್ಕಿಂತ ಇನ್ನೇನ್ ಹೇಳತ್ತಾರೆ? ಇದು ತೊಂದರೆ ಮಾಡೋ ಪ್ರಯತ್ನಗಳು ಬಹಳ ನಡೀತಾ ಇದೆ, ಆಯ್ತಾ? ಬಹಳ ನಡೀತಾ ಇದೆ. ಮೂನ್ ಫೇಸ್ ಇದೆ. ಸೊ ಏನು ದಾರಿಲಿ ಥಾರ್ನ್ಸ್ ಹಾಕಕ್ಕೆ, ಮುಳ್ಳುಗಳನ್ನ ಹಾಕಕ್ಕೆ ಬಹಳ ಪ್ರಯತ್ನ ಮಾಡಿದ್ರು, ಮಾಡ್ತಾ ಇದ್ದಾರೆ. ಬಟ್ ಅದು ಯಾವುದು ವರ್ಕೌಟ್ ಆಗಲ್ಲ. ಯಾಕೆ ಅಂದ್ರೆ ವೆರಿ ಕ್ಲಿಯರ್ ಆಗಿ ಇಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮ ಭಕ್ತಿ, ನಿಮ್ಮ ದೇವರ ಮೇಲೆ ಇಟ್ಟಿರೋ ನಿಮ್ಮ ಫೇತ್ ಏನಿದೆ, ನಂಬಿಕೆ ಏನಿದೆ, ನಿಮ್ಮನ್ನ ಪಾರ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಅಂದ್ರೆ, ನನ್ಗೆ ಅನ್ನಿಸ್ತಾ ಇರೋದು ಕೃಷ್ಣ ಪರಮಾತ್ಮನೇ ನಿಂತು ಲೈಕ್ ದೋಣಿಯಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ನನ್ಗೆ. Thank you so much, thank you.
ಏನಿಲ್ಲ, ಧೈರ್ಯವಾಗಿರಿ. ನೀವೆಲ್ಲೇ ಆಚೆ ಕಡೆ ಹೋಗ್ಬೇಕಂದ್ರೂ ಮೂನ್ ಫೇಸ್ ಇರುವಾಗ ಅಮಾವಾಸ್ಯೆ ತರ ಬಿ ಕೇರ್ಫುಲ್, ಟೇಕ್ ಪ್ರೊಟೆಕ್ಷನ್. ಯಾವ ದೇವ್ರನ್ನ ನಂಬಿದೀರಾ ಅವ್ರಿಗೆ ಪ್ರೊಟೆಕ್ಟ್ ಮಾಡಿ ಅಂತ ಕೇಳ್ಕೊಳ್ಳಿ. ಖಂಡಿತ ಪ್ರೊಟೆಕ್ಟ್ ಮಾಡ್ತಾರೆ, ಆಯ್ತಾ? ಖಂಡಿತ ಪ್ರೊಟೆಕ್ಟ್ ಮಾಡ್ತಾರೆ. ಅವರೇ ಹೇಳ್ತಾ ಇದ್ದಾರೆ, ನೀನನ್ನ ಪಾರ್ ಮಾಡಿ ಕರ್ಕೊಂಡು ಹೋಗ್ತೀನಿ ಅಂತ, it will be answered ಅಂತ ಹೇಳಿದ್ರಲ್ವಾ ಅಲ್ಲಿ. ಇದಕ್ಕಿಂತ ಇನ್ನೇನ್ ಬೇಕು? ಸೊ ನೀವು ಈಗ್ಲೂನು ಕ್ಲೇಮ್ ಮಾಡಿ, help me in time of need ಅಂತ, it will be done. Okay, don't worry, be happy. So ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ವಾಪಸ್ ಆಗ್ತೀನಿ. ಅಲ್ಲಿವರೆಗೂ thank you so much. Thank you.